ನಮಸ್ಕಾರ ವೀಕ್ಷಕರೇ, ಕಳೆದ ಕೆಲವು ದಿನಗಳಲ್ಲಿ ಬಸ್, ಮೆಟ್ರೋ, ತದನಂತರ ಎಲೆಕ್ಟ್ರಿಕ್ ಬಿಲ್, ಅದಾದ ಮೇಲೆ ಹಾಲು ಮೊಸರು, ಇನ್ನು ಮುಂದಿನ ದಿನಗಳಲ್ಲಿ ಕಸ ಮತ್ತು ನೀರಿನ ಬೆಲೆಗಳು ಕೂಡ ಹೆಚ್ಚಾಗುತ್ತಿವೆ. ಒಂದೆಡೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಮತ್ತೊಂದೆಡೆ ಅಮೆರಿಕಾದ ಟಾರಿಫ್ ಭಯದಿಂದ ಉದ್ಯೋಗ ಕ್ಷೇತ್ರದಲ್ಲಿ ಉಂಟಾಗಿರುವ ಗೊಂದಲದ ಜೊತೆ ಕಳೆದ ಕೆಲವು ವರ್ಷಗಳಿಂದ ಹೆಚ್ಚದೇ ಇರುವ ಸಂಬಳದಿಂದ ಕಂಗಾಲಾಗಿದ್ದ Middle Class ವರ್ಗಕ್ಕೆ ಈಗ ಬೆಲೆ ಏರಿಕೆಯ ಭಯ. ಹಾಗಾದರೆ ಇದ್ದಕ್ಕಿದ್ದ ಹಾಗೆ ಉಂಟಾಗಿರುವ ಈ ಬೆಲೆ ಏರಿಕೆಗೆ ಕಾರಣವೇನು ಎಂದು ಈ ವಿಡಿಯೋದಲ್ಲಿ ನೋಡೋಣ. Welcome to FinBiz Kannada, finance ಮತ್ತು ಬಿಸ್ನೆಸ್ ಇನ್ನು ಕನ್ನಡದಲ್ಲಿ. ಈ ರೀತಿಯ ಎಕನಾಮಿಕ್ಸ್ ಮತ್ತು ಬಿಸ್ನೆಸ್ ರಿಲೇಟೆಡ್ ವಿಡಿಯೋಗಳಿಗಾಗಿ ದಯವಿಟ್ಟು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇದು ನಮ್ಮಂತಹ ಹೊಸ ಚಾನೆಲ್ಗಳಿಗೆ ಬಹಳ ಮುಖ್ಯ. ಇನ್ನು ಕಳೆದ ಕೆಲವು ವರ್ಷಗಳ ಕರ್ನಾಟಕ ಆರ್ಥಿಕ ಸ್ಥಿತಿಯನ್ನು ನೋಡೋದಾದರೆ ಸರ್ಕಾರದ ರೆವೆನ್ಯೂ ಎಕ್ಸ್ಪೆಂಡಿಚರ್ ಹೆಚ್ಚಾಗುತ್ತಲೇ ಇದೆ ಮತ್ತು ಆದಾಯ ತರುವ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ಗಳು ಕಡಿಮೆಯಾಗುತ್ತಾ ಹೋಗುತ್ತಿದೆ. ಇದಕ್ಕೆ ಮುಖ್ಯ ಕಾರಣವೇ ಪಂಚ ಗ್ಯಾರಂಟಿ ಯೋಜನೆಗಳು. ಈ ಯೋಜನೆಗಳು ಸರ್ಕಾರದ ಖಜಾನೆಯ ಸುಮಾರು 50ರಿಂದ 60 ಸಾವಿರ ಕೋಟಿ ಹಣವನ್ನು ಖಾಲಿ ಮಾಡುತ್ತಿದೆ. ಅಂದರೆ ಕರ್ನಾಟಕದ ಒಟ್ಟು ಬಜೆಟ್ನ ಸುಮಾರು 12ರಿಂದ 15% ಅಷ್ಟು ದುಡ್ಡು. ಹೀಗೆ ಕೇವಲ ಒಂದೆರಡು ಯೋಜನೆಗಳಿಗೆ ಸರ್ಕಾರಕ್ಕೆ ಇಷ್ಟು ಹೊರೆ ಬಂದಾಗ ರಾಜ್ಯ ಸರ್ಕಾರಗಳು ಹೊಸ ಆದಾಯದ ಕಡೆ ಗಮನ ಕೊಡಬೇಕಾಗುತ್ತದೆ. ಆದರೆ ಕೇಂದ್ರ ಸರ್ಕಾರಕ್ಕೆ ಹೋಲಿಸಿದರೆ ರಾಜ್ಯಗಳ ಕೈಯಲ್ಲಿ ಆದಾಯವನ್ನು ಹೆಚ್ಚಿಸಲು ಕಡಿಮೆ ದಾರಿಗಳಿವೆ. ಅವುಗಳಲ್ಲಿ ಪ್ರಮುಖವಾಗಿ GST ವ್ಯಾಪ್ತಿಗೆ ಒಳಪಡದ ಪೆಟ್ರೋಲ್ ಮತ್ತು ಡೀಸೆಲ್ ತೆರಿಗೆ, ಅಬಕಾರಿ ಸುಂಕ ಅಥವಾ ಎಕ್ಸೈಸ್ ಟ್ಯಾಕ್ಸ್, ಮುದ್ರಣ ಮತ್ತು ನೋಂದಣಿ ಶುಲ್ಕ ಅಥವಾ ರಿಜಿಸ್ಟ್ರೇಷನ್ ಚಾರ್ಜಸ್, ರಸ್ತೆ ಮತ್ತು ವಾಹನ ತೆರಿಗೆ ಅಥವಾ ವೆಹಿಕಲ್ ಟ್ಯಾಕ್ಸ್. ಇದಲ್ಲದೆ ಇತರ ಸರ್ಕಾರಿ ಸೇವೆಗಳ ಮೇಲೆ ಸರ್ಕಾರ ವಿಧಿಸುವ ಗೌರವ ಮತ್ತು ಸೇವಾ ಶುಲ್ಕಗಳು. ಇನ್ನು ಪ್ರಮುಖವಾಗಿ GST ಆದಾಯದಲ್ಲೂ ರಾಜ್ಯ ಸರ್ಕಾರಗಳ ಪಾಲಿದೆಯಾದರೂ ಅದು ಕೇಂದ್ರ ಸರ್ಕಾರ ವಿಧಿಸಿದ ತೆರಿಗೆಯ ಪರ್ಸೆಂಟ್ ಮೇಲೆ ಸಿಗುವುದರಿಂದ ಅಲ್ಲಿ ರಾಜ್ಯ ಸರ್ಕಾರಕ್ಕೆ ಆದಾಯವನ್ನು ಹೆಚ್ಚಿಸುವ ಯಾವ ಅವಕಾಶಗಳು ಇರುವುದಿಲ್ಲ. ಆದ್ದರಿಂದ ರಾಜ್ಯ ಸರ್ಕಾರಗಳು ಕೂಡ ಈ ನಾಲ್ಕೈದು ಆದಾಯದ ಮೇಲೆಯೇ ಡಿಪೆಂಡ್ ಆಗಿರುತ್ತವೆ. ಇನ್ನು ಇವುಗಳನ್ನು ಹೊರತುಪಡಿಸಿದರೆ ರಾಜ್ಯ ಸರ್ಕಾರದ ಸ್ವಾಮ್ಯಕ್ಕೆ ಒಳಪಟ್ಟ ಸಂಸ್ಥೆಯ ಆದಾಯವು ಸರ್ಕಾರಗಳದ್ದೇ ಆಗಿರುವುದರಿಂದ ಈ ಸಂಸ್ಥೆಗಳ ಮೂಲಕವೂ ರಾಜ್ಯ ಸರ್ಕಾರ ಲಾಭವನ್ನು ಗಳಿಸುವ ಪ್ರಯತ್ನವನ್ನು ಮಾಡುತ್ತದೆ. ಉದಾಹರಣೆಗೆ ವಿದ್ಯುತ್ ಸರಬರಾಜು ಕಂಪನಿಗಳಾದ ಮೆಸ್ಕಾಂ, ಬೆಸ್ಕಾಂ, ಚೆಸ್ಕಾಂ, ಹೆಸ್ಕಾಂ ಮತ್ತು ಜೆಸ್ಕಾಂ. ಅದೇ ರೀತಿ ಸಾರಿಗೆ ಕಂಪನಿಗಳಾದ BMTC, KSRTC, NEKRTC ಮತ್ತು KKRTC. ಇದೇ ರೀತಿ ಹಾಲು ಉತ್ಪಾದಕ ಸಂಸ್ಥೆ KMF ಸೇರಿದಂತೆ ಹಲವು ಕಂಪನಿಗಳು ಕರ್ನಾಟಕ ರಾಜ್ಯ ಸರ್ಕಾರದ ಮಾಲೀಕತ್ವದಲ್ಲೇ ಕಾರ್ಯನಿರ್ವಹಿಸುವುದರಿಂದ ಅವುಗಳ ಲಾಭ ನಷ್ಟವೂ ಕೂಡ ಸರ್ಕಾರದ್ದೇ ಆಗಿರುತ್ತದೆ. ಯಾವಾಗ ಗ್ಯಾರಂಟಿ ಸೇರಿದಂತೆ ಯಾವುದೇ ಕೆಲಸಕ್ಕೆ ಹೆಚ್ಚಿನ ಹಣ ಬೇಕಾದಾಗ ರಾಜ್ಯ ಸರ್ಕಾರಗಳು ಇವುಗಳಿಗೆ ಕೈ ಹಾಕುತ್ತವೆ. ಸದ್ಯ ಗ್ಯಾರಂಟಿಯ ಹೊಡೆತಕ್ಕೆ ಸಿಕ್ಕ ಸರ್ಕಾರ ಅಲ್ಲಿ ಉಂಟಾಗುತ್ತಿರುವ ವಿಪರೀತ ನಷ್ಟವನ್ನು ತಡೆಯಲು ಈ ಎಲ್ಲ ಆದಾಯದ ಮೂಲಕ್ಕೆ ಕೈ ಹಾಕಿದೆ. ಸದ್ಯ ಈ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಪೆಟ್ರೋಲ್ನ ಮೇಲೆ 3 ರೂಪಾಯಿಯನ್ನು ಹೆಚ್ಚಳ ಮಾಡಿದ್ದರೆ ಡೀಸೆಲ್ನ ಮೇಲೆ 3 ರೂಪಾಯಿ 50 ಪೈಸೆಯನ್ನು ಹೆಚ್ಚು ಮಾಡಿದೆ. ಅದಲ್ಲದೆ ಎಕ್ಸೈಸ್ ಡ್ಯೂಟಿ ಅಥವಾ ಆಲ್ಕೋಹಾಲ್ ಮೇಲಿನ ತೆರಿಗೆಯಂತೂ ವಿಪರೀತ ಮಟ್ಟದಲ್ಲಿ ಹೆಚ್ಚಳ ಮಾಡಲಾಗಿದ್ದು, ಕರ್ನಾಟಕದಲ್ಲಿ ಆಲ್ಕೋಹಾಲ್ ಉದ್ಯಮ ನಡೆಸುವುದೇ ಕಷ್ಟ ಎಂಬುದು ಇಂಡಸ್ಟ್ರಿ ಲೀಡರ್ಗಳ ಲೆಕ್ಕಾಚಾರ. ಯಾಕಂತೀರಾ? ಈ ಕ್ಲಿಪ್ನ ಒಮ್ಮೆ ನೋಡಿ.
What percentage of a state's revenue comes from alcohol? Karnataka, 20%.
12,000 crores.
Because Karnataka's taxation is mad.
It's yeah, very high.
It's like 80% tax is what you pay in.
ಇನ್ನು ಮುದ್ರಣ ಮತ್ತು ನೋಂದಣಿ ಅಥವಾ ರಿಜಿಸ್ಟ್ರೇಷನ್ ಫೀ ಮತ್ತು ಸ್ಟ್ಯಾಂಪ್ ಡ್ಯೂಟಿಯನ್ನು ನೋಡೋದಾದರೆ ಅದಂತೂ ಕನಿಷ್ಠ ಪಕ್ಷ 200%ನಿಂದ ಸುಮಾರು 500%ನವರೆಗೆ ಹೆಚ್ಚಳವಾಗಿದೆ. ಹೀಗೆ ಎಲ್ಲ ಮುಖ್ಯದಾರಿಗಳನ್ನು ಬಳಸಿಕೊಂಡ ಮೇಲೆ ಉಳಿದಿರೋದು ಸರ್ಕಾರಿ ಸ್ವಾಮ್ಯದ ಕಂಪನಿಗಳು ಮಾತ್ರ. ಈಗ ಅವುಗಳ ಸರದಿ. ಮೊದಲಿಗೆ ಬಸ್ನಲ್ಲಿ ಸುಮಾರು 15% ದರ ಹೆಚ್ಚಳಗೊಂಡರೆ ಈಗ ನಂದಿನಿಯ ಸಮಯ. ಸದ್ಯ ಪ್ರತಿ ಲೀಟರ್ ಹಾಲು ಮತ್ತು ಮೊಸರಿಗೆ ಸುಮಾರು 4 ರೂಪಾಯಿಯನ್ನು ಹೆಚ್ಚಿಸಲಾಗುತ್ತಿದೆ. ಅದರಲ್ಲೂ ಮುಖ್ಯವಾಗಿ ಗಮನಿಸಬೇಕಾದ ಅಂಶವೆಂದರೆ ಜೂನ್ 2023ರ ನಂತರ ಸುಮಾರು 9 ರೂಪಾಯಿಯಷ್ಟು ಹೆಚ್ಚಳವಾಗಿದೆ. ಅಂದರೆ ಇದು ಮುಂದಿನ ದಿನಗಳಲ್ಲಿ ಇತರ ಪ್ರಾಡಕ್ಟ್ಗಳಾದ ತುಪ್ಪ, ಪನ್ನೀರು ಮತ್ತು ಮಜ್ಜಿಗೆಯ ದರಗಳು ಕೂಡ ಹೆಚ್ಚುಗೊಳ್ಳುವ ಸೂಚನೆಯನ್ನು ತೋರುತ್ತಿದೆ. ಇನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಜಂಟಿ ಸಹಯೋಗದಲ್ಲಿ ಇರುವ ಬೆಂಗಳೂರು ಮೆಟ್ರೋ ದರವನ್ನು ಕೂಡ ಸುಮಾರು 50%ನವರೆಗೆ ಹೆಚ್ಚಳ ಮಾಡಲಾಗಿದೆ. ಇದರ ಜೊತೆ ಇಂಧನ ಇಲಾಖೆಯಂತೂ ವಾಣಿಜ್ಯ ವಿದ್ಯುತ್ ಬಳಕೆದಾರರ ಮೇಲೆ ವಿಪರೀತ ಚಾರ್ಜ್ಗಳನ್ನು ಮಾಡುತ್ತಿದ್ದು, ಅದಕ್ಕೆ ತುಪ್ಪ ಸುರಿಯುವ ಹಾಗೆ ಮೊನ್ನೆ ತಾನೇ ಕರ್ನಾಟಕ ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗ KERC ನೌಕರರ ಪಿಂಚಣಿ ಮತ್ತು ಗ್ರ್ಯಾಚ್ಯುಟಿಗಾಗಿ ಮತ್ತೆ ಶುಲ್ಕವನ್ನು ಹೆಚ್ಚಿಸಿದೆ. ಇಲ್ಲಿ ಕೇವಲ ಸಂಬಳ ಮತ್ತು ಪೆನ್ಷನ್ ನೀಡಲು ದರ ಹೆಚ್ಚಳ ಮಾಡಬೇಕಾದ ಸ್ಥಿತಿ ಬಂದಿರುವುದು ದೊಡ್ಡ ಅಪಾಯದ ಮುನ್ಸೂಚನೆಯನ್ನು ನೀಡುತ್ತಿದೆ. ಇನ್ನು ಇವಿಷ್ಟೇ ಅಲ್ಲದೆ ಸರ್ಕಾರಿ ಸೇವೆಗಳ ಶುಲ್ಕವಂತೂ ದಿನಕ್ಕೊಂದರಂತೆ ಹೆಚ್ಚಿಸುತ್ತಿದೆ. ರೈತರ ಪಹಣಿಯಿಂದ ಹಿಡಿದು ಬಹುತೇಕ ಎಲ್ಲರೂ ಪಡೆಯುವ ಬರ್ತ್ ಮತ್ತು ಡೆತ್ ಸರ್ಟಿಫಿಕೇಟ್ಗೂ ಕೂಡ ಶುಲ್ಕಗಳು ಹೆಚ್ಚಳವಾಗಿದೆ. ಇನ್ನು ಮಾಧ್ಯಮಗಳಲ್ಲಿ ಪ್ರಕಟವಾದ ವರದಿಗಳ ಪ್ರಕಾರ ಸದ್ಯದಲ್ಲೇ ನೀರು ಮತ್ತು ಕಸದ ಶುಲ್ಕವು ಹೆಚ್ಚಿಸಲಿದ್ದು, ಇದರ ಜೊತೆ ಮತ್ತಷ್ಟು ಸರ್ಕಾರಿ ಸೇವೆಗಳು ದುಬಾರಿಯಾಗುವ ಸಾಧ್ಯತೆಯನ್ನು ತಳ್ಳಿಹಾಕುವಂತಿಲ್ಲ. ಸಾಮಾನ್ಯವಾಗಿ ಇವುಗಳು ಜನರಿಗೆ ಕೇವಲ ಒಂದೆರಡು ರೂಪಾಯಿ ಹೆಚ್ಚು ಎನಿಸಿದರೂ ವಾರ ಅಥವಾ ತಿಂಗಳ ಲೆಕ್ಕದಲ್ಲಿ ನೋಡಿದಾಗ ದೊಡ್ಡ ಅಮೌಂಟ್ ಆಗಿ ಬದಲಾಗಿರುತ್ತವೆ ಮತ್ತು ಇವೆಲ್ಲವೂ ಕೂಡ ಜನಸಾಮಾನ್ಯರ ದಿನನಿತ್ಯ ಜೀವನದ ಅಂಗವಾಗಿರುವುದರಿಂದ ಈ ಬೆಲೆ ಏರಿಕೆಯನ್ನು ಜನರು ಯಾವುದೇ ಆಯ್ಕೆಗಳಿಲ್ಲದೆ ಅನುಭವಿಸಬೇಕಾಗುತ್ತದೆ. ಸಾಮಾನ್ಯವಾಗಿ ಕಾಲಕ್ಕೆ ತಕ್ಕಂತೆ ಬೆಲೆ ಏರಿಕೆ ಸಹಜವಲ್ಲವೇ ಎಂದು ನೀವು ಕೇಳಬಹುದು. ಹೌದು, ಅದು ಸಹಜ ಪ್ರಕ್ರಿಯೆನೇ. ಆದರೆ ಈ ರೀತಿ ಕೇವಲ ಒಂದೆರಡು ತಿಂಗಳಲ್ಲಿ ಒಂದೇ ಸಮನೆ ಏರಿಸುವುದು ಮಾತ್ರ ತಪ್ಪಾಗುತ್ತದೆ. ಏಕೆಂದರೆ ಸಾಮಾನ್ಯವಾಗಿ ಜನರಿಗೂ ಕೂಡ ಒಂದೆರಡೇ ತಿಂಗಳಲ್ಲಿ ಯಾವ ಸಂಬಳವೂ ಕೂಡ ಹೆಚ್ಚುವುದಿಲ್ಲ.
ಯಾವಾಗೆಲ್ಲ ಈ ರೀತಿಯ ದರ ಹೆಚ್ಚಳ ಆಗುತ್ತದೆಯೋ ಆಗೆಲ್ಲ ಕನ್ಸಂಪ್ಷನ್ ಕಡಿಮೆಯಾಗುವ ಭಯ ಏಳುತ್ತದೆ. ಉದಾಹರಣೆಗೆ, ಪ್ರತಿದಿನ 1 ಲೀಟರ್ ಹಾಲು ತೆಗೆದುಕೊಳ್ಳುತ್ತಿದ್ದ ಜನರು ಇನ್ನು ಮುಂದೆ ವಾರದಲ್ಲಿ ಕನಿಷ್ಠ ಪಕ್ಷ ಒಂದೆರಡು ದಿನ ಕೇವಲ ಅರ್ಧ ಲೀಟರ್ ಅನ್ನು ತೆಗೆದುಕೊಳ್ಳಲು ಬಯಸುತ್ತಾರೆ. ಅದೇ ರೀತಿ ಮೆಟ್ರೋದಲ್ಲಿ ಓಡಾಡುತ್ತಿದ್ದ Middle Class ವರ್ಕಿಂಗ್ ಮಹಿಳೆಯರು ಫ್ರೀ ಬಸ್ನ ಮೊರೆ ಹೋಗಬಹುದು. ಇದರಿಂದ ದೀರ್ಘಕಾಲದಲ್ಲಿ ಸರ್ಕಾರಕ್ಕೆ ನಷ್ಟವಾಗುತ್ತದೆ. ಅಥವಾ ಈ ರೀತಿಯಾಗಿ ಹಣ ಉಳಿಸಲು ಸಾಧ್ಯವಾಗದೇ ಇರುವ Middle Class ಜನರು ತಮ್ಮ ಬೇರೆ ಆಕ್ಟಿವಿಟಿಗಳನ್ನು ಕಡಿಮೆ ಮಾಡುತ್ತಾರೆ. ಆಗ ಮತ್ತದೇ ಕನ್ಸಂಪ್ಷನ್ ಕಡಿಮೆಯಾಗಿ ನಿಧಾನಕ್ಕೆ ಆರ್ಥಿಕ ಸ್ಥಿತಿ ಹಳ್ಳ ಹಿಡಿಯಲು ಪ್ರಾರಂಭಿಸುತ್ತದೆ. ಹೇಗೆ ಸಣ್ಣ ಉರಿಯುವ ಬೆಂಕಿಯಲ್ಲಿ ಕೇವಲ ಚಳಿ ಕಾಯಿಸಿಕೊಂಡು ಆರಾಮಾಗಿ ಇರಬಹುದು, ಅದೇ ಒಂದು ವೇಳೆ ಹೊತ್ತಿ ಉರಿಯಲು ಪ್ರಾರಂಭವಾದರೆ ನಿಮ್ಮನ್ನೇ ಸುಡುತ್ತದೆ. ಹಾಗೆಯೇ ಇನ್ಫ್ಲೇಷನ್ ಅಥವಾ ಬೆಲೆ ಏರಿಕೆಯ ಕತೆ. ಆದ್ದರಿಂದ ಯಾವಾಗಲೂ ಬೆಲೆ ಏರಿಕೆ ಎಂಬುದು ನಿಯಂತ್ರಣದಲ್ಲಿರಬೇಕು ಮತ್ತು ನಿಧಾನವಾಗಿರಬೇಕು. ಹಾಗಾದರೆ ಇವೆಲ್ಲದಕ್ಕೂ ಗ್ಯಾರಂಟಿ ಯೋಜನೆಯೇ ಕಾರಣವೇ ಎಂದು ಕೇಳಿದರೆ ಹಾಗೂ ಇಲ್ಲ. ಇಲ್ಲಿ ಕಾಲಕ್ಕೆ ತಕ್ಕಂತೆ ಒಂದಷ್ಟು ಬೆಲೆ ಏರಿಕೆ ಆಗಲೇಬೇಕಿತ್ತು. ಆದರೆ ಗ್ಯಾರಂಟಿ ಯೋಜನೆಯ ಹೆಚ್ಚುವರಿ 60,000 ಕೋಟಿಯ ಹೊರೆಯನ್ನು ತಣಿಸಲು ಸರ್ಕಾರ ಒಂದಷ್ಟು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಅಂದರೆ ರಸ್ತೆ, ಸೇತುವೆ ಸೇರಿ ಒಂದಷ್ಟು ಆಸ್ತಿಯನ್ನು ಸೃಷ್ಟಿಸುವ ಕೆಲಸವನ್ನು ನಿಧಾನ ಮಾಡಿತು. ಅದಲ್ಲದೆ ಹಿಂದಿನ ಸರ್ಕಾರ ಜಾರಿ ಮಾಡಿದ್ದ ರೈತರಿಗೆ 4,000 ರೂಪಾಯಿ ನೀಡುವ ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆ, ಬಡ ಹೆಣ್ಣು ಮಕ್ಕಳಿಗೆ ನೀಡುತ್ತಿದ್ದ ಭಾಗ್ಯಲಕ್ಷ್ಮಿ ಯೋಜನೆ ಸೇರಿದಂತೆ ಮತ್ತೊಂದಿಷ್ಟು ಜನಪ್ರಿಯ ಯೋಜನೆಗಳನ್ನು ನಿಲ್ಲಿಸಿ ಮ್ಯಾನೇಜ್ ಮಾಡುವತ್ತ ಗಮನಹರಿಸಿತು. ಆದರೆ ಇದು ಬಕಾಸುರನ ಹೊಟ್ಟೆಗೆ ನೀಡಿದ ಮಜ್ಜಿಗೆಗೆ ಸಮವಾಯಿತು. ಇದರಿಂದ ಸರ್ಕಾರಕ್ಕೂ ಯಾವುದೇ ದಾರಿ ಇಲ್ಲದೆ ಈ ಬೆಲೆ ಏರಿಕೆ ಮಾಡುವ ಸಾಹಸಕ್ಕೆ ಕೈ ಹಾಕಿದೆ. ಒಂದರ್ಥದಲ್ಲಿ ಸದ್ಯ ಜನರಿಗೆ ಸಿಕ್ಕ ಗ್ಯಾರಂಟಿಗಳಿಗೆ ಜನರೇ ದುಡ್ಡು ಕೊಡಬೇಕಾದ ಸ್ಥಿತಿಗಳು ನಿರ್ಮಾಣವಾಗಿದೆ. ಇದರೊಂದಿಗೆ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.